ಬಿಜೆಪಿಗೆ ನಷ್ಟ ಬಿಜೆಪಿಗೆ ನಷ್ಟ ಮೈನಸ್ ಯಾವ ಮೈನಸ್ಸು ಇಲ್ಲ ಜೆ ಇನ್ನು ಸ್ವಚ್ಛವಾಗಿದೆ ಬಲಿಷ್ಠವಾಗುತ್ತೆ ಮುಂಬರುವ ಲೋಕಲ್ ಬಾಡಿ ಚೆನ್ನಾಗಿ ಎಲೆಕ್ಷನಲ್ಲಿ ಗೆಲ್ತೀವಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಕರ್ಕೊಂಡ್ರೆ ರಾಷ್ಟ್ರೀಯ ನಾಯಕರ ತೀರ್ಮಾನ ಪ್ರತಿ ದಿವಸ ಟೀಕೆ ಟಿಪ್ಪಣಿ ಮಾಡಿ ಯಾರು ಕರ್ಕಂತಾರೆ ಅನಗತ್ಯವಾಗಿ ಯಡಿಯೂರಪ್ಪನೇ ವಿಜೇಂದ್ರ ಟೀಕೆ ಮಾಡಿ ಬಂದೇನಾ ಅದೇ ಅದೇ ಅಮಿತ್ ಶಾ ಆಗಿರ್ಬೋದು ಮೋದಿ ಅವರಾಗಿರ್ಬೋದು ಅವರೇ ಕರ್ಕೊಂಡು ಹೋಗ್ತಾರ ಈಗ ಹೇಳ್ತಾರಣ ಹಗಲ್ ಕನಸಲ್ಲ ಈಗ ರಾತ್ರಿ ಕನಸುಗಳು ಕೆಲವರಿಗೆ ಬರ್ತಾರ ಇವ್ರಿಗೆ ಹಗಲ್ ಗನಸ್ ಬಿಡ್ತು ನಾನು ಪಕ್ಷ ವಿರುದ್ಧ ಮಾತಾಡಿಲ್ಲ ಧನ್ಯವಾದಗಳು ಬಿಜೆಪಿಗೆ ನಷ್ಟ ಬಿಜೆಪಿಗೆ ನಷ್ಟ ಮೈನಸ್ ಯಾವ ಮೈನಸ್ಸು ಇಲ್ಲ ಬಿ ಜೆ ಪಿ ಸ್ವಚ್ಛವಾಗಿದೆ ಬಲಿಷ್ಠವಾಗುತ್ತೆ ಮುಂಬರುವ ಲೋಕಲ್ ಬಾಡಿ ಎಲೆಕ್ಷನ್ ಎಲೆಕ್ಷನಲ್ಲಿ ಗೆಲ್ತೀವಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಸರ್ ಅದರ ರಾಷ್ಟ್ರೀಯ ನಾಯಕರ ತೀರ್ಮಾನ ಪ್ರತಿ ದಿವಸ ಟೀಕೆ ಟಿಪ್ಪಣಿ ಮಾಡಿ ಯಾರು ಕರ್ಕಂತಾರೆ ಅನಗತ್ಯವಾಗಿ ಯಡಿಯೂರಪ್ಪನ ವಿಜಯನ ಟೀಕೆ ಮಾಡಿ ಒಂದೇನಾ ಅದೇ ಅಮಿತ್ ಶಾ ಆಗಿರ್ಬೋದು ಮೋದಿ ಅವ್ರಾಗಿರ್ಬೋದು ಅವರೇ ಕರ್ಕೊಂಡು ನಾನು ಹೇಳಿಲ್ಲ ಹಗಲ್ ಕನಸಲ್ಲ ಈಗ ರಾತ್ರಿ ಕಲಿಸ್ಕೊಳ್ಳಿ ಯಾಕೆ ಬೀಳ್ತಾರೆ ಇವ್ರಿಗೆ ಹಗಲ್ ಗಮನ ಇವ್ರು ಕಟೀಲ್ ನಾನು ಪಕ್ಷ ವಿರುದ್ಧ ಮಾತಾಡಲಿಲ್ಲ ಧನ್ಯವಾದಗಳು